ಫ್ರೆಂಡ್ಸ್, ಇವತ್ತು ಕ್ವಾಟ್ಲೆ ಕೊಡ್ತೀವಿ ಅವನಿಗೆ, ಭಯಂಕರ ಕೊಡ್ತೀವಿ. ಹಗ್ ಮಾಡಿ ಎಲ್ಲ, ಹಗ್ ಮಾಡಿ, ಹಗ್ ಮಾಡಿ. ಮಾಮ ಮಾಮ ಡಾಕ್ಟರ್ ಫಾರ್ಮರ್ ನಿಶ್ಚಿತಾರ್ಥ. ಹುಡುಗಿಗಿಂತ ಹುಡುಗ ಚೆನ್ನಾಗಾಗ್ಬೇಕು, ಆ ಥರ ಮಾಡಿ.
ಒಂದು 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 ಒಂದು. ಓ, ಹೊಡೀರಿ ಚಪ್ಪಾಳೆ.
ಮಾಡೋಣ ಅಂತ ಏನೋ ಲವ್ ಸ್ಟೋರಿ ಅವ್ರನ್ನೇ ಕೇಳೋಣ, ನಾವೇನೇನು ಹೇಳೋದು ಮಾಡೋದು ಬೇಡ.
ಲವ್ ಸ್ಟೋರಿ ವ್ಲಾಗ್ ಮಾಡೋಣ ಬಿಡಿ ಒಂದ್ ಟೈಮ್. ನಾವು
ಹಂಗೇನೋ ದರ್ಶು, ಫೋರ್ ಕಿಸ್ ಮಾಡು.
I love you Poojitha ಅನ್ಬೇಕು.
ಏನ್ ಟಿಫನ್? ಟಿಫನ್ ಹೇಳಿ.
ಚಿಕನ್ ಬಿರಿಯಾನಿ.
I love you ಅಂತ ಹೇಳಾಯ್ತು.
ಅಲ್ಲಿ ಅಲ್ಲಿ ನೋಡ್ಕ ಹೇಳು. I love you ಅಂತ ಮೂರ್ ಅಕ್ಷರ ಹೇಳು.
ಕೇಕ್ ತಗೊಂಡು ಹೋಗ್ತಾ ಇದೀವಿ. ಏನಮ್ಮ ಫಾರ್ಮರ್ ದರ್ಶು ಅವರು ಹಿಂಸೆ ಕೊಡ್ತಾವನೆ, ಬಟ್ಟೆ ಬೇಗ ತಗೊಬನ್ನಿ ಸರ್, ಬೇಗ ತಗೊಬನ್ನಿ ಸರ್ ಅಂತ. ಫ್ರೆಂಡ್ಸ್, ಏನ್ ಗೊತ್ತಾ, ಲಾಸ್ಟ್ ಅಲ್ಲಿ ಪ್ಲಾನ್ ಚೇಂಜ್ ಆಯ್ತು.
ಬಿಟ್ಟಿ ಸಿಕ್ತಾಗ.
ಫೈನಲ್ ಎಂಗೇಜ್ ಆಗೋದೆ. Hi friends, welcome back to Ranjitha Gowtham YouTube channel. ಇವತ್ತು engagement ಗಂಡು ಕರ್ಕೊಂಬರಕ್ಕೆ ಅವ್ರ ಹೋಗ್ತಾ ಇದೀವಿ. ನೋಡಿ, ಇವಳು ಟಿಫನ್ ಇಲ್ಲಿ ಮಾಡ್ತಾವಳೆ. ಏನ್ ಕಿಲ್ ಮಾಡ್ತಿದ್ಯಾ?
ಲೇಟ್ ಆಯ್ತು ಮನೇಲಿ.
ಲೇಟ್ ಆಗೋಯ್ತೆ. ಇಬ್ರು ಬಂದ್ರು, ವರ್ಷ ಮತ್ತೆ ಪೂಜಾರಿ ಬಂದ್ರು. ಆಯ್ತು ಸರ್, ಏನ್ ಟಿಫನ್? ಟಿಫನ್ ಹೇಳಿ.
ಚಿಕನ್ ಬಿರಿಯಾನಿ.
ಯಾರು ತಂದ್ಕೊಡೋರು?
ಪುಳಿಯೋಗರೆ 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 ಚಿಕನ್ ಬಿರಿಯಾನಿ ಅಂತಾರೆ ಫ್ರೆಂಡ್.
ನಾವು ಅಲ್ಲಿ ಪಾರ್ಟಿ ಅಲ್ಲಿ ಹೋಗ್ಬಿಟ್ಟು ಟಿಫನ್ ಮಾಡಿರ್ತಾರೆ, ತಿನ್ನೋಣ ಅನ್ಕೊಂಡ್ರೆ ನಮ್ಮ ವರ್ಷನ ಬೆಳಗ್ಗೆ ಚಿಕನ್ ಬಿರಿಯಾನಿ ತಂದ್ಕೊಟ್ಬಿಟ್ಟವ್ರೆ.
ಪುಳಿಯೋಗರೆ.
ಹರ್ಷ ಹರ್ಷ ಏನೋ ಸರ್ ಇಲ್ಲಿ ಬಿರಿಯಾನಿ ಚೆನ್ನಾಗಿ ಮಾಡ್ತಾರೆ ಅಂತಂದ. ಹೆಂಗು ನಾವು ಅಲ್ಲಿ ನಮಗೂ ಟೈಮ್ ಆಗಿತ್ತು, ಮನೆ ಟಿಫನ್ ಮಾಡಿರಲ್ಲ, ಇಲ್ಲೇ ಮಾಡ್ಕೊಂಡು ಹೋಗೋಣ ಅಂತ ಇಲ್ಲೇ ನಾವೆಲ್ಲ ಮನೆ ಮಾಡ್ಕೊಂಡು ಇವಳೊಬ್ಳು ಮಠ ಇಲ್ಲೇ ಮಾಡ್ತಾವಳೆ.
ಅಷ್ಟೇ ಗೈಸ್.
ಅಷ್ಟೇನಾ?
ಇವತ್ತೇನ್ ಸ್ಪೆಷಲ್ ಅಂತ ನನ್ ಮುಂದೆ ಗೊತ್ತಾಗುತ್ತೆ, ಬನ್ನಿ.
ಹೌದಾ?
ತುಂಬಾ ನಾಚ್ಕೋತಿದ್ರು, ಅವ್ರ ಬಗ್ಗೆ ಏನೋ ಹೇಳ್ಬೇಕು, ಬನ್ನಿ.
ಹಾಂ. ಏನ್ ನೀನೇ ಒಂಥರ ಮದುವೆ ಅಂತ ರೆಡಿ ಆಗ್ಬಿಟ್ಟಿದ್ಯಲ್ಲ.
ನಾನ್
ಮದುವೆ ಆಗಾಗಲೇ ಒಂದು ತಿಂಗಳಾಯ್ತು, ಇನ್ನೂ ಹಂಗೆಲ್ಲ ರೆಡಿ ಆಗ್ಬಿಡೋದು.
ದರ್ಶನ್ ಅಣ್ಣ ಬರ್ತಿದ್ದಾರೆ, ಬನ್ನಿ ಇವಾಗ ಆಟ ಆಡ್ಸೋಣ. ಹೆಂಗ್ ಆಟ ಆಡಿಸ್ತೀವಿ ನೋಡಿ.
ಫ್ರೆಂಡ್ಸ್, ಇವತ್ತು ಕ್ವಾಟ್ಲೆ ಕೊಡ್ತೀವಿ ಅವನಿಗೆ, ಭಯಂಕರ ಕೊಡ್ತೀವಿ.
ಹಾಯ್, ಕಂಗ್ರ್ಯಾಚುಲೇಷನ್.
ಏನ್ ಸಾರ್ ಮಿಂಚು.
ಏನಿವತ್ತು ಬರ್ತಡೇನಾ? ಹಾ, ಬರ್ತಡೇನಾ?
ಆಯ್ತು, ಆಗ್ತೀವಿ ಪಾಪ.
ಸರಿ, ಆಯ್ತು, ಬನ್ನಿ ಸರ್.
ಏಕೆ ಯಾವ ಶರ್ಟ್ ಚೆನ್ನಾಗಿ ಶಿಷ್ಯ.
ಪೂಜಿತಾ ಸೆಲೆಕ್ಟ್ ಮಾಡಿರೋದು.
ನೀವೇ ಆಲೆ ಕರೆ
ಈ ಸಾಕಾದ ಬಿಡು ಶಿಷ್ಯ.
ಮಾಡ್ತಾವ ಸುಮ್ಮನೆ ಅವ್ರ ವಿಡಿಯೋನಲ್ಲ.
ಲೋ, ನೀ ಫಸ್ಟ್ ಬಾಯ್ಲಿ ಬಾಯ್ಲಿ
ಸೂ ಹಾಕಂದ್ಯಾ?
ಬಾಯ್ಲಿ ಬಾ.
ನಾವು ಸೂ ಹಾಕು ಹಾಕು ಅಂತ ಹಿಂಸೆ ಕೊಟ್ಟರು ಸೂ ಹಾಕತ್ತಿರ್ಲಿಲ್ಲ, ಈಗ
ಏ ಇಲ್ಲ ಇಲ್ಲ,
ಹೆಂಗ್ ಸಿಗೋದಿಲ್ಲ ಸಾ?
ಸೂನೇ ಹಾಕತ್ತೀನಿ ಅಂತ.
ಏನ್ ಸಾ, ಪೂಜಿತೆಲ್ಲ ಚೇಂಜ್ ಮಾಡಕ್ ಬಿಡೋಣ ಸರ್ ಇವನ್ನ.
ನಂಬ್ಕೊರೋದ್ರಿ.
ನಮ್ನ ಯಾಕೆ ಕರ್ದೆ?
ಏ ಅಣ್ಣ, ಏ ಹೋಗು, ಬೇಡ, ಇಲ್ಲೇ ಹೋಗೋಣ ಬನ್ನಿ.
ನೀ ಬಾಳ ಕರಲ್ಲೋಗುವ, ನೀನ್ ತಮ್ಮನ್ ಕೊಡು.
ಅವನು ಬಸ್ ಹತ್ತಿಸ್ಕೊರ್ಬೇಕಲ್ಲ ಜನನ.
ಮತ್ ಸುಮ್ ನಮ್ನ ಯಾಕೆ ಕರ್ಸ್ತೆ ಮತ್ತೆ?
ಗಂಡು ಡ್ರೈವ್ ಮಾಡಬಾರ್ದು.
ಏ ಸುಮ್ಮನಿರಪ್ಪ, ಯಾರು
ಗೈಸ್, ಇವಾಗ ನಮ್ ಜೊತೆ ಬರ್ತೀನಿ ಅಂದ್ಬಿಟ್ಟು ಅವರೇ ಬೇರೆ ಕಾರಲ್ಲಿ ಬರ್ತಿದ್ದಾರೆ.
ಇಲ್ಲಿ
ಏನಕ್ಕೂ ಕಾರ್ ಎಳಿತಿದ್ದಾರೆ.
ಅದು ದೇವಸ್ಥಾನ ಇದೆ.
ಇಲ್ಲಿ ದೇವಸ್ಥಾನ ಇದೆ, ತುಂಬಾ ಪವರ್ಫುಲ್ ಅಂತೆ, ತುಂಬಾ ನಂಬ್ತಾರಂತೆ.
ಅಪ್ಪ ಮಕ್ಳಿಬ್ರು ಹೆಂಗ್ ಹೊಡೈತಾರೆ ನೋಡಿ.
ಅಪ್ಪ ಮಗ ಇಬ್ರು ಆಶೀರ್ವಾದ ತಗೊಂಬರಕ್ ಹೋಗ್ತಿದ್ದಾರೆ, ತುಂಬಾ ಚೆನ್ನಾಗಾಗ್ಲಿ ಎಲ್ಲಾ ಕಾರ್ಯ ಅಂತ.
ಫ್ರೆಂಡ್ಸ್, ಏನ್ ಗೊತ್ತಾ, ಲಾಸ್ಟ್ ಅಲ್ಲಿ ಪ್ಲಾನ್ ಚೇಂಜ್ ಆಯ್ತು. ನಮ್ ಕಾರ್ ಬರ್ತೀನಿ ಅಂದ್ಬಿಟ್ಟು ಊರ್ ಕರ್ಸ್ತಾ, ಲಾಸ್ಟ್ ಅವ್ರಪ್ಪ ನಮ್ ಕಾರ್ಲೇ ಹೋಗುವ ಅಂತಂದ್ರು. ಆ ಕಾರ ಅವ್ನ ಎತ್ಕೊಂಡ ಸಿಕ್ತಾ. ಈ ಕಾರ್ಗೆ ಏನಾರ ಬಂದಿದ್ರೆ ಅವನು ಜನ್ಮೋಪಿ ನಮ್ ಕಾರ್ಗೆ ಹತ್ಬಾರ್ದು. ಒಳ್ಳೆ ಕ್ವಾಟ್ಲೆ ಕೊಡುವ, ಒಳ್ಳೆ ವಿಡಿಯೋ ಮಾಡುವ, ನಿಮ್ಗೆಲ್ಲ ಅವನಿಂದ ಒಂದು ಒಳ್ಳೆ ಕಂಟೆಂಟ್ ಸಿಗ್ತದೆ ಅಂತ ಅನ್ಕೊಂಡು, ಬಟ್ ಲಾಸ್ಟ್ ಮೂಮೆಂಟ್ ಅಲ್ಲಿ ಊರಿಗೆ ಬಂದಮ್ಮೆ ಚೇಂಜ್ ಆಯ್ತು. ಅವನು ಆ ಕಾರ್ ಎತ್ಕೊಂಡು, ನಾವು ಈ ಕಾರ್ ಎತ್ಕೊಂಡು
ಇವತ್ತೇನ್ ಗೊತ್ತಾ, ಅವ್ರದ್ದು engagement. ತುಂಬಾ ವರ್ಷದಿಂದ ಕಾಯ್ತಾ ಇರೋ ಹುಡುಗಿನ engagement ಆಗ್ತಿದ್ದಾರೆ.
ಮಾಡೋಣ ಅಂತ ಏನೋ ಲವ್ ಸ್ಟೋರಿ ಅವ್ರನ್ನೇ ಕೇಳೋಣ, ನಾವೇನೇನು ಹೇಳೋದು ಮಾಡೋದ್ ಬೇಡ, ಕೇಳೋಣ ಅವ್ರದ.
ಲವ್ ಸ್ಟೋರಿ ವ್ಲಾಗ್ ಮಾಡೋಣ ಬಿಡಿ ಒಂದ್ ಟೈಮ್, ನಮ್ದು ಅವ್ರದ್ದು ಎಲ್ಲಾರ್ದು ಒಟ್ಟಿಗೆ ಮಾಡೋಣ.
ನಮ್ ಸ್ವಲ್ಪ ಇನ್ನೊಂಚೂರು ಟೈಮ್ ಬೇಕು, ಮಾಡೋಣ. ಇಲ್ಲಿ ಹೋಗ್ತಿ ಏಯ್ ಏಯ್ ಕುಳ ಆಗೋದಲ್ಲ. ಎಲ್ಲಿಗೆ
ನಮ್ಮ ದೋಸ್ತ್ ಚಟಿ ದೋಸ್ತ್ engagement ಐತೆ, ಕೇಕ್ ತಗೊಳಕ್ ಬಂದಿದ್ದೀವಿ. ಬನ್ನಿ ಗಾಯ್ಸ್, ಯಾವ ತರ ಸೆಲೆಕ್ಟ್ ಮಾಡಿ ನೀವೇ ಗಾಯ್ಸ್.
ಅವ್ರನ್ನೇ ಕೇಳಬೇಕು ಅಂದ್ರೆ ವಿಡಿಯೋ ಅಪ್ಲೋಡ್ ಮಾಡಾಕಿರ್ತದೆ, ಅಷ್ಟೊತ್ತು ನಾವು ಕೇಕ್ ತಗೊಂಡಿರ್ತೀವಿ. ಮಯೂರ ಬೇಕರಿ ಅಂತೆ.
ಎಷ್ಟು ಅಪ್ಲೋಡ್ ಮಾಡಿರ್ಬೇಕಾ? Doctor farmer engagement,
Sir, Doctor farmer ನಿಶ್ಚಿತಾರ್ಥ.
doctor farmer.
ಮನೆ ಗಾಬರಿ ಆಗೋದ ಬರ್ದಿದ್ದೀರಾ? ನಾನು ಶೀಗೆ ಚಾವತ್ತು ನಿಶ್ಚಿತಾರ್ಥ, ಡಾಕ್ಟರ್ ಫಾರ್ಮರ್ ನಿಶ್ಚಿತಾರ್ಥ. ಓಕೆ ಕುಡಿ ಅಣ್ಣ, ಇದು ಸ್ವಲ್ಪ ಕ್ಲೀನಾಗಿ ಬರೀರಿ ಅಣ್ಣ. ಹ್ಯಾಪಿ ಬರ್ತ್ಡೇ ಇಲ್ಲ ಅಣ್ಣ. ಹೆಂಗ್
ಸರ್ ಏನ್ ತಿಂತಾ ಇದ್ರಿ? ಕೇಕಾ? ನಿಂಗ್ ಬೇಕು ಕೇಕು? ಕೇಕ್ ತಿಂತೀರಾ? ಇದು ಕೇಕ್ ತಿನ್ನಲ್ವಲ್ಲ ನೀನು?
ಕಟ್ ಮಾಡೋಣ ಇದು.
ಮೊಟ್ಟೆ ತಿನ್ನಲ್ಲ, ಕೇಕ್ ಮಾತ್ರ ತಿಂತೀಯ. ಮೊಟ್ಟೆ ಕೇಕ್ ಹಾಕ್ತಾರಲ್ಲ ಸರ್, ಇದು ಮೊಟ್ಟೆ ಕೇಕ್ ಹಾಕ್ತಿದ್ರ ಇದಕ್ಕೆ?
ಇದೇ ಎಗ್ಲೆಸ್ ಸುಮ್ಮನೆ ನೀವು ಬೆಳಿಗ್ಗೆನೆ ತಿನ್ಲಿ ಖುಷಿಯಾಗಿ.
ಕೇಕ್ ಹಾಕಿ ಮೊಟ್ಟೆ ಹಾಕಿಲ್ವಾ?
ಇಲ್ಲ, ಮುಟ್ಟೆ ಹಾಕಿಲ್ಲ.
ಓ, ಈ ಕೇಕ್ಗೆ ಮೊಟ್ಟೆ ಹಾಕಿಲ್ಲ, ಅದಕ್ಕೆ ಕೇಕ್ ತಿಂತಾ ಇದ್ದಾನೆ. ಪ್ಯೂರ್ ವೆಜ್ ಅವನು.
ಬನ್ನಿ ಬನ್ನಿ ಆಯ್ತು ನೋಡಿ, ಕೇಕ್ ಬಂದಿದೆ. ಕೇಕ್ ತಗೊಂಡು ಹೋಗ್ತಾ ಇದೀವಿ. ಏನಮ್ಮ ಫಾರ್ಮರ್ ದರ್ಶ್ ಅವರು ಹಿಂಸೆ ಕೊಡ್ತಾವನೆ, ಬಟ್ಟೆ ಬೇಗ ತಗೊಬನ್ನಿ ಸರ್, ಬೇಗ ತಗೊಬನ್ನಿ ಸರ್ ಅಂತ.
ಬಂದಿರೋದ ಲೇಟು, ಜೊತೆಲಿ ಹೋಗಿ ಹೆವಿ ಲೇಟ್ ಆಗ್ಬಿಟ್ಟೈತೆ, ಲೇಟಾಗಿ ಬಂದಿದ್ದಾರೆ.
ನೋಡಿ ಟೈಮು, engagement ಹುಡುಗ 11 ಗಂಟೆ ಬಂದ ಸ್ಪಾಟ್ಗೆ ನಿಂತಿದ್ದಾಳೆ ನೋಡಿ.
10 ಗಂಟೆಗೆ ಇರಬೇಕು.
ಎಲ್ಲೋ ಕರ್ಕೊಂಬಂದು ಇಲ್ಲೆಲ್ಲೆಲ್ಲೋ ಬಿಟ್ರು ನಮ್ನ. ಆಮೇಲೆ ಫೋನ್ ಮಾಡ್ಕೊಂಡು ಟಾರ್ಚರ್ ಬೇರೆ ಮಾಡ್ತಿದಾರೆ ಅವ್ರು.
ಫ್ರೆಂಡ್ಸ್, ಕೊಳ್ಳೂರು engagement ಎಂಟ್ರಿ ಆದ್ವಿ. ಬಂದು ಕಾಲ್ ಗಂಟೆ ಆಯ್ತು, ಇನ್ನೂ ಬೇಕಲ್ಲ.
ಅವ್ರು ಬಂದು ಕರ್ಕೋಬೇಕು.
ಏಯ್, ಹೆಣ್ಣೂರು ಬಂದು ಕರ್ಕೋಬೇಕಲ್ಲ. ಹಂಗೇನೋ ದರ್ಶು, ಫೋರ್ ಕಿಸ್ ಮಾಡು. ಏಯ್, ಫೋರ್ ಕಿಸ್ ಮಾಡು.
ನರ್ವಸ್ ಆಗ್ಬೇಡ,
ಏಯ್ ಇಲ್ಲ, ಎಡ್ ಕಿಸ್ ಮಾಡು.
ನರ್ವಸ್ ಆಗ್ಬೇಡ, ಕೂಲಾಗಿರು, ಆರಾಮಾಗಿ.
ಅಯ್ಯ ಹೋಗ ಸರ್, ನಾಚ್ಕೊಡಾಯ್ತು.
ನೀನ್ ಸುಮ್ಮನೆ ಇರೋ.
ಬೊಕ್ಕೆ ಇತ್ತು ಕೊಡ್ಬೇಕಾದ್ರೆ ಇಲ್ಲ. ಇಷ್ಟೊಂದು ನಾಚ್ಕೊಂಡ್ರೆ ಕಷ್ಟ ಸ್ವಲ್ಪ.
ನೀನ್ ಪಾಪ.
ಬೇಗ.
ಒಂದ್ ಕ್ಲಿಪ್ ನಡ್ಕೋಬಲ್ಲ.
ನೀನು ಪೂಜಾರಿ ಮಾಡಿ.
ಮಾಡ್ತಾ ಇಲ್ಲಿ ನೋಡ್ಕೊಳ್ಳೋಣ ಸ್ಟೈಲಾಗಿ ನಡ್ಕೊ ಬಂದ್ಬಿಟ್ಟು.
ಹಾ, ಫೀಲಿಂಗ್ ಇರ್ಬೇಕು. I love you Poojitha ಅನ್ಬೇಕು.
ಇಲ್ಲ ಪೊಸಿಷನ್ ಜೋರಾಗಿ ಚುಚ್ಕೋಬೇಕು.
ಅವೆಲ್ಲ ಹೇಳುದಿಲ್ಲ.
ಅವೆಲ್ಲ ಹೇಳಲ್ಲ, ಹೇಳಿ ಸಿಗ್ತದೆ.
ಪ್ರಾಕ್ಟೀಸ್ ಮಾಡ್ಬೇಕಾರೆ ಒಂದ್ಸತಿ ಪ್ರಾಕ್ಟೀಸ್ ಮಾಡು.
ಸಾಕು, ಜಾಸ್ತಿ ಬಿಡಿ.
ಸರಿ ತಡೀರಿ, ಫಸ್ಟ್ ಒಂದ್ಸತಿ ಪ್ರಾಕ್ಟೀಸ್ ಮಾಡ್ಬಿಡ್ಲಿ. ನೀವಂದ್ರೆ ನಂಗೆ ತುಂಬಾ ಇಷ್ಟ ಅಂತ ಹೇಳು.
ನಮ್ಮನ್ನು ಸೇರ್ಸ್ಕೊಂಡು ನೀಟಾಗಿ ಸ್ಮೈಲ್ ಆಗಿರ್ಬೇಕು, ವಾಕಿಂಗ್ ಸ್ಟೈಲ್ ಚೆನ್ನಾಗಿ ಮಾಡ್ಕೊ.
ಹೆಂಗ ಮಾಡ್ತೀನಿ.
ನಮ್ಮ ಬಾಸ್ ನಿಲ್ಸಿ ಹೋಗೋ ಹೋಯ್ತದೆ ಹೀರೋ. ಒಂದೆರಡು ಸ್ಟೆಪ್ ಬಂದು ಬನ್ನಿ ಹೇಳಿದಾಗ ನನ್ನ ಕ್ಯಾಮ್ರಾ ಇಲ್ಲಿ ಕವರ್
ಹಿಂಗ್ ನೋಡ್ಬೇಕಾ, ಅಲ್ಲಿ ನೋಡ್ಬೇಕಾ?
ಇಲ್ಲಿ ನೋಡ್ಬೇಡಲ್ಲೋ, ನಿಮ್ ಹುಡುಗಿ ಮಕ ನೋಡ್ಕೊಂಡು ಹೇಳು.
ಆದಾಗ ನೀನು ಹುಡುಗಿ ನೋಡು, ಏನು ನೋಡ್ಬೇಡ. 3 3 3 2 1
ಈ ಅದು ಹೇಳ್ಕೊಡ್ಬೇಕೆ?
ನಾನೇನು ಹೇಳೋದಿಲ್ಲ,
Go go.
ಗೋ.
I love you.
ಹೇಳೋ
ಏನಿಲ್ಲ, ಸುಮ್ಮನೆ ಇರು.
ಹೇಳೋ
ನಾನು ನಿನ್ ಪ್ರೀತಿಸ್ತಾ ಇದ್ದೀನಿ
ಹೇಳು ಕ್ಯಾಮ್ರಲ್ಲಿ ಹೇಳು,
ಹೇಳೋ, ಇಬ್ರು ನೋಡಿ.
ಹೇಳೋಣ.
ಹೇಳು ಬರ್ಲಿ, ಹೇಳು
ಇರಿರು, ಹೇಳು, ಭಯಬಿಟ್ಟು ಹೇಳು.
ಏಯ್
ಹೇಳಿ ಹೇಳಿ.
ಇರಿ ಇರು, ಹಂಗೆ ಹಂಗೆ ಇರು. I love you ಅಂತ ಹೇಳಾಯ್ತು.
ಹಾ,
ಅಲ್ಲಿ ನೋಡ್ಕ ಹೇಳು. I love you ಅಂತ 3 ಅಕ್ಷರ ಹೇಳು.
1 4 3 ಅಂತನಾದ್ರೂ ಹೇಳಿ.
ಫ್ರೆಂಡ್ಸ್, ಇವತ್ತು ನಾನು
ಜಾಸ್ತಿ ಆಡ್ತೀನಿ.
ಇಲ್ಲ ಅಂತ
ಸ್ಟೇಟಸ್ ಇದ್ದೇ ಹಾಕೋದು, ಫಸ್ಟ್
ನಿಜ ಬರಲ್ಲ, ಸುಮ್ಮನೆ
ಸ್ಟೇಟಸ್ ಫಸ್ಟ್ ಟೈಮ್ ಮಂಡಿ ಹುಡಿ.
ಟೈಮ್ ಹುಡುಗಿಗೆ ಮಂಡಿ ಊರ್ದ ಅಂತ.
ಇದ್ ನೋಡ್ಕೊಳ್ಳಿ, ನೆಕ್ಸ್ಟ್ ಲಾಗ್ ಬರುತ್ತೆ ಒಂದು ಲಾಗ್ ನೋಡ್ರಂತೆ.
ತಲೆ ಕೆಡ್ಸ್ಕೊಬೇಡ.
ಮೇಲ್ಗಡೆ ನೋಡ್ಬೇಡ, ಭಯ ಪಡ್ಬೇಡ, ಆರಾಮಾಗಿ ಮಾಡು, ರಿಲ್ಯಾಕ್ಸು,
ನೀ ನೀನು
ನೀನ್ ಹೇಳು, ತಪ್ಪಾಯ್ತದೆ.
ನರ್ವಸ್ ಆಗ್ಬೇಡ.
ಬೇಡ ಬೇಡ ಬೇಡ.
ಅಂತೀನಿ. ಯಾಕೆ ಯಾಕೆ?
ಈಗ ಇಟ್ಕೊಳ್ಳಿ, ಹೇಳ ಕೊಡಿ ಕೈಯ.
ನಿಮ್ಮ ಹುಡುಗಿನೇ ಅನ್ನೋ ಒಂದವ್ರೆ ಅಂದ್ಮೇಲೆ ನೀನ್ ಕೇಳೋ ಹಂಗೆ ಇಲ್ಲ ಬಿಡು. ನಾವು
2 1. ಈ ಮೂರು ರೌಂಡ್ ಬರ್ಲಿ. 2 2 3 2 1.
3 ಅಂತೆ.
ಸ್ಮೈಲ್ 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 ಮಾಡ್ಕುಳ, ಸ್ಮೈಲ್ ಹಗ್ ಮಾಡು, ಹಂಗೆ ಹಗ್ ಮಾಡು, ಕ್ಲೋಸ್ ಅಪ್ ಹಗ್ ಮಾಡು.
ಸ್ಮೈಲ್ ಬರ್ಲಿ, ಸ್ಮೈಲ್ ಬರ್ಲಿ. ಹಗ್ ಹಗ್ ಮಾಡು, ಹಗ್ ಮಾಡು, ಹಗ್ ಮಾಡು.
ಏನು ಬೇಡ.
ಏನಿಲ್ಲ ನೋಡೋ ನೋಡೋ ರಂಜಿ ನೋಡ್ಕೊ, ನೋಡೋ
ಹಿಂಗ್ ಹಿಡ್ಕೊಳ್ಳೋಣ.
ಹಾ ನೋಡು.
ಏನ ಹಿಂಗ್ ಬಂದು ಇಷ್ಟೇ ಅಷ್ಟೇ.
ಎಡ್ಡು ಎಡ್ಡು ಕೈ ನೋಡ್ಕೊ ಇಲ್ಲಿ.
ಇದು ಹಿಂಗ್ ಲಾಕ್ ಮಾಡು ನೋಡು, ಕೈ ನೋಡ್ಕೊ, ಒಬ್ಳು ಹಿಂಗೆ ಒಬ್ಳು ಹಿಂಗೆ ಹಿಂಗ್ ಬಂದು ಎಟ್ ಟಚ್ ಮಾಡು.
ನಾನು
2 1.
ಹೋಗಿ ಹೋಗಿ.
ಹಂಗೆ ಒಂದು ಎರಡು ಕಿಸ್ ಕೊಟ್ಬಿಡು. ಕೊಟ್ಬಿಡು, ಲಾಸ್ಟ್ ಕೊಟ್ಬಿಡಲೇ, Last last.
ಎಡ್ ಕಿಸ್ಸು. ಒಂದು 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 ಒಂದು. ಓ ಹೊಡೀರಿ ಚಪ್ಪಾಳೆ. ಓ
ಗಂಡ ನಾಚಿ ನೀರಾದ. ರೀಲ್ಸ್ಕೊಂದು ನಾಲ್ಕೈದು ಪಿಕ್ ತಗೊಂಡು. ಸರ್ ಮೇಕಪ್ ಆರ್ಟಿಸ್ಟು ಸರ್, ಏನೋ ಹಚ್ಕೊಂಡಿದ್ರು ಮಗುಗೆ ಎಲ್ಲ ಸ್ವಲ್ಪ. ಅದು ಏನು ಸರ್ ಇದು ಸರ್?
ಏನೋ ಗೊತ್ತಿಲ್ಲ, ಹಾಕೊಂಡ್ಬಿಟ್ಟಿವಿ. ಏನಾಯ್ತದೆ ಮುಂದೆ ಗೊತ್ತಿಲ್ಲ.
ಓ ಪೂಜಾರಿ ಹಾಕೋದಿದ್ದಾನೆ, ಪೂಜಾರಿ ಬೇಡಕ್ಕಲ್ಲ ಏನಿಲ್ಲ ಇದು. ಅವ್ರ ಗಂಡಿಗೆ ಮೇಕಪ್ ಮಾಡೋಕ್ ಬನ್ನಿ, ನೀವೆಲ್ಲ ಮೇಕಪ್ ಮಾಡ್ಕೊಂಡು ಲಾಗ್ ನೋಡೋದ್ಮೇಲೆ ಅನ್ಕೋತಾರೆ, ಓ ಯಾರೋ ಸರಿಯಾದ ಅಂದಿರೋರು ನೀವು.
ಬಿಟ್ಟಿ ಸಿಕ್ತಾಗ.
ಏ ನನ್ ಮಾಡ್ಬೇಡ.
ಮದುವೆ ಗಂಡ್ ಇದ್ ನೋಡಿ, ಮದುವೆ ಗಂಡ್ ಪಾಪಚೆ ಖರ್ಚಿ ಪರ್ಸ್ ಇಟ್ಕೋತಾರೆ. ಇವ್ರು ಏನೋ ಬಿಟ್ಟಿ ಸಿಕ್ತು ಅಂದ್ಬಿಟ್ಟು ಈಗ ಬಿಚ್ಕೋತಾವ ಇದ್ದವ್ರೆ. ಓ ಇವ್ರು ಹುಡುಗಿಯಿಂದ ಹುಡುಗ ಚೆನ್ನಾಗಾಗ್ಬೇಕು, ಆ ಥರ ಮಾಡಿ.
ಲೈಟ್ ಆಗಿರ್ಲಿ, ಜಾಸ್ತಿ ಮಾಡಬೇಡಿ.
ಹುಡುಗಿ ಚೆನ್ನಾಗಿ ಕಾಣಿಸ್ಬೇಕೆ.
ಇನ್ನೇನು?
ಹಾ.
ಸರ್ಜರಿ ಮಾಡಿಸ್ಕೊಬಿಡು.
ಇವರು ಲ್ಯಾಗ್ ಮಾಡಿಕೆ.
ಮೇಡಮ್, ಇಲ್ಲಿ ದರ್ಶನ್ ಅಂತ ಇದ್ದಲ್ಲ ಅಷ್ಟೊತ್ತಿಂದ ಇಲ್ಲೋದಾ? ದರ್ಶನ್ ಅಂತ ಇದ್ದಲ್ಲ ಅಷ್ಟೊತ್ತಿಂದ ಇವನೇನಾ? ಬೆಳೆದಲ್ಲ, ನಾಚಿ ನೀರಾಗೋದ. ಸೈಡ್ ಬಾ, ಹಿಂಗ್ ತಿರುಗು. ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಫೈನಲಿ ಗಂಡನ ಮೇಕಪ್ ಮುಗೀತು.
ಇದಿಲ್ವೇನೋ?
ಕಾಸ್ಟ್ಯೂಮ್ ನೋಡಿ.
ಟ್ರೈ ಮಾಡ್ಸೋ ಇದು. ಅಲ್ಲಿ ಹೋದ್ಮೇಲೆ ಗೊತ್ತೈತಿ.
ಬಿಡೋದೇನಾ?
ಅಣ್ಣನ ಮಾಮನ ವಿಶ್ ಮಾಡಿ ಬನ್ನಿ ಬನ್ನಿ, ಎಲ್ಲ ಶೇಖಂಡ್ ಕೊಡಿ, ಬನ್ನಿ ಬನ್ನಿ ಬನ್ನಿ, ಶೇಖಂಡ್ ಕೊಡಿ. ಹಾ ಕಂಗ್ರೆಸ್, ನೀ ಶೇಖಂಡ್ ಕೊಡಮ್ಮ. ಒಂದು ಹಗ್ ಮಾಡಪ್ಪ. ಬಮ್ಮ, ನೀವು ಕೊಡ್ ಬನ್ನಿ. ಏ ಇಲ್ಲಿ ನೋಡಿ ಮಾಮ, ಹಗ್ ಮಾಡು ಮಾಮ, ಅಪ್ಕೋ ಅಪ್ಕೋ, ಒಂದ್ ಪಪ್ಪಿ ಕೊಟ್ಬಿಡು.
ಸುಮ್ ಸುಮ್ನೆ ಹೇಳ್ದಾರ ಅವರು.
ಕೊಡಪ್ಪ, ಶೇಖಂಡ್ ಕೊಡಪ್ಪ. ಹಗ್ ಮಾಡಿ, ಎಲ್ಲ ಹಗ್ ಮಾಡಿ, ಹಗ್ ಮಾಡಿ ಮಾಮ ಮಾಮ.
ಏ ಸುಮ್ಮನೆ ಪ್ರೀತಿಯಿಂದ ತಪ್ಕೋತಾರ ಅವ್ರು. ಏನ್ ನೀನು ನೀನ್ ಎತ್ಕೋ. ಕೊಡಿ ಚಾಕ್ಲೇಟ್ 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 ಕೊಡ್ಸಿಕೊಂಡ ಬಿಡಲೇನು, ಚಾಕ್ಲೇಟ್ ಕೊಡ್ಸಿಕೊಂಡ್ ಬಿಡಲೇನು.
ಕೆಳಗೋದ್ಗ ಹಾಕು
ಸ್ವಲ್ಪ ಈ ಕಡೆ, ನಮ್ ಕಡೆ ಸ್ವಲ್ಪ.
ದರ್ಶು, ಕೆಳಗೋದ್ಗ ಹಾಕು. ಈ ಕಡೆ ಈ ಕಡೆ ನೋಡು, ಈ ಕಡೆ ನೋಡು.
ಈ ಕಡೆ ತೋರಿಸಿ, ಈ ಕಡೆ ಸ್ವಲ್ಪ ತೋರಿಸಿ, ಕ್ಯಾಮ್ರಾ ನೋಡಿ.
ಫೈನಲ್ ಎಂಗೇಜ್ ಆಗೋದೆ. ನೀವ್ ಹಾಕಿ. ಕುತ್ಕೊಂಡು ಹಾಕ್ಬೇಕು ತಾನೆ, ನೀವೇ ಹಾಕಿ ಹೋಗ್ಲಿ.
ಫೇಸ್ ಟು ಫೇಸ್ ನೋಡಿ, ಫೇಸ್ ನೋಡ್ಬೇಕು.
ಹಚ್ಕೊಬಿಡೋದು ಇನ್ನು. ಹಾ
ಹಂಗೇನೆ, ಇನ್ಮೇಲೆ ಹಂಗೇನೆ. Okay, ready.
ನೀವು ಒಂದು ಅನಾಹುತ ಆಗೋಯ್ತು ಸರ್.
ಕೇಕ್ ತಂದ್ರೆ
ಹುಡ್ಗ ಹುಡ್ಗಿ ಸೈಡ್ ನಿಲ್ಸ್ಬಿಟ್ಟು ಹೊಡೋದಲ್ಲ ಸರ್ ಅವರು. ಯಾಕಪ್ಪ ಸೈಡ್ಗೆ ಬಂದೆ
ಏನೋ ಒಂದು ಫೋಟೋ ತೆಗ್ಸ್ಬೇಕಂತೆ.
ಹಂಗೆ?
ಕೇಕ್ ತಂದಿದೀವಿ, ಅದಕ್ಕೆ ಎಕ್ಸ್ಟ್ರಾ ಡೆಕೋರೇಷನ್ ಬೇರೆ ಮಾಡ್ತಿದಾರೆ ನೋಡಿ. ಏನ್ ಮಾಡ್ತಿದ್ಯೋ?
ನೋಡಿ ನಮ್ ಕೇಕ್ ಔಟ್ಪುಟ್ ಈ ತರ ತಂದು ಲಾಸ್ಟ್ಗೆ. ಅಂದ್ರೆ ಚನ್ನಪಟ್ಟಣದ ಆರ್ಡರ್ ಕೊಡೋಕ್ಕಾಗಿಲ್ಲ, ಟೈಮ್ ಸಿಕ್ಕಿಲ್ಲ. ಇಲ್ಲೇ ನೀಯೇ ತಗೊಂಡಿದ್ದೀವಿ. ಸಿಂಪಲ್ ಆಗಿ ಒಂದು ಕೇಕ್ ಕಟ್ ಮಾಡ್ಸೋಣ ನಮ್ ಗೆಳೆಯನಿಗೆ ಅಂತ.
ಏನು ಗೌತಿ ಯಾಕೆ ಅಷ್ಟೊಂದು ಹಿಂಸೆ ಮಾಡ್ತಾವ್ರಣ್ಣ?
ಹಾ, ಪ್ರಪೋಸ್ ಮಾಡಿ. ಹೋ, ಏನಿಲ್ಲ ಮಾಡು, ಏನಾಗಲ್ಲ, ಪ್ರಪೋಸ್ ಮಾಡು, ಜಾಸ್ತಿ ನಾಚ್ಕೋಬೇಡ. ಹಾ, ಇಲ್ಲಿ ಜೋರಾಗಿ ಕಿರ್ಚ್ಬಿಡ್ತೀನಿ ನಾನೇ, ಜೋರಾಗಿ ಕಿರ್ಚ್ಬಿಡ್ತೀನಿ. ಹಾ ಮಾಡು, ಸೈಲೆಂಟ್ ಆಗಿ ಕಿರ್ಚ್ಬೇಕು ಜೋರಾಗಿ. ಮಂಡಿಗಾಲು ಊರ್ಬೇಕು. ಏ ಹಾ ಹಾ ಬರ್ಲಿ ಹೋಲಿ, ಹೋಗು ಹೋಗು ಹೋಗು, ಕಮಾನ್. ಓ ಓ ನಾಚ್ಕೋಬೇಡ, ಹೋಗು. Action start. ಓ ಹೇಳು ಜೋರಾಗಿ ಹೇಳು, ಏನು? ಓ
ಫ್ರೆಂಡ್ಸ್ ಎಲ್ಲ ಮುಗೀತು.
ಹೋಗ್ತಾ ಇದೀವಿ ಮನೆಗೆ.
ಎಲ್ಲಾರ್ಗು ಊಟನೂ ಮಾಡ್ಕೊಂಡು ಹೆಣ್ಣು ಗಂಡ ಮೇಲೆ ಊಟ ಕಳ್ಸ್ಬಿಟ್ಟು ಒಟ್ಟು. ಸರ್ ಏನು ಸರ್ ಇವತ್ತು ನಿನ್ ಗೆಳೆಯ?
ಗೆಳೆಯ ನಮ್ ಚಡ್ಡಿ ದೋಸ್ತ್
ನಾನು ಫಸ್ಟ್ ಬಿಸಿ ಆದೆ, ಈಗ ಸೆಕೆಂಡ್ ಅವ್ನು ಬಿಸಿ ಆಯ್ತವನೆ.
ಡೌನ್ ಬಿಜಿ ಆಯ್ತಾನ. ನೆಕ್ಸ್ಟ್ ನಮ್ ಪೂಜಾರಿ
ನೆಕ್ಸ್ಟ್ ಇವರು ಇಲ್ಲಿ ಇವರು
ಹರ್ಷ ನೋಡಪ್ಪ, ಒಳ್ಳೆ ಹುಡುಗ, ಯಾರು ಇದ್ರೆ ನೋಡಿ ಮೆಸೇಜ್ ಮಾಡಿ.
ನಿಮ್ ಕಾಲ್ ಬಿದ್ದರೆ ಏನು ಹೇಳ್ಬೇಡಿ ಅವ, ಕಟ್
ತುಂಬಾ ಒಳ್ಳೆ ಹುಡ್ಗ,
ತುಂಬಾ
ಮಾಡಿ ಅವ,
ಯಾರಾದ್ರೂ ಇದ್ರೆ
ಒಳ್ಳೆ ಹುಡುಗ,
ಕಟ್ ಮಾಡಿ ಬೇಡ ಸಾರ್, ನಿಮ್ ಅಮ್ಮ ಅಂತ ನಾವೆಲ್ಲ ಹೇಳವೆ
ಇನ್ಸ್ಟಾಗ್ರಾಮ್ ಅಲ್ಲಿ DM ಮಾಡಿ.
DM ಮಾಡಿ.
ಸಾರ್, ಕಟ್ ಮಾಡಿ ನಿಮ್ ಅಮ್ಮ ಅಂತ ಏನು ಹೇಳ್ಕೊಳ್ಬೇಡಿ.
ಸರ್ ಏನ್ ಅನಿಸ್ತು ಇವತ್ತು ನಿನ್ ಗೆಳೆಯ ಫುಲ್ ಎಂಗೇಜ್ ಆದ?
ಗೆಳೆಯ ನಮ್ ಚಡ್ಡಿ ದೋಸ್ತು ಕುಚುಕು ಗೆಳೆಯ, ನಿಮ್ ಚಡ್ಡಿ ದೋಸ್ತ್ ಕುಚುಕುದು engagement ಆಯ್ತು, ಮುಗೀತು, ಮುಗಿಸ್ಕೊಂಡು ಹೊರಡ್ತಿದೀವಿ.
ಹಾ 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 ಖುಷಿ ಆಯ್ತಾ?
ತುಂಬಾ ಖುಷಿ ಆಯ್ತು.
ಲೈಫಲ್ಲಿ ಒಬ್ಬೊಬ್ರು ಬಿಸಿ ಆಯ್ತವ್ರೆ, ನಿಮ್ ಲೈಫೇ ಟ್ರ್ಯಾಕ್ ಬರ್ಲಿಲ್ಲ ಬರ್ತದೆ.
ಒಬ್ಬೊಬ್ರು ಬಿಸಿ ಆಯ್ತವ್ರೆ, ಟ್ರ್ಯಾಕ್ ಬರ್ತದೆ, ಕಾಯ್ಬೇಕು, ತಾಳ್ಮೆ ಇರ್ಬೇಕು.
ಒಳ್ಳೆ ತನಕ ಈ ಭೂಮಿಲಿ ಕಷ್ಟ ಕತ್ತಿಕ್ಕಡು.
ಬೇಡ ಅದ ಸಾರ್ ಏನು ಅದೆಲ್ಲ ಬೇಡ ಸರ್, ಆಯ್ತು.
ಓಕೆ ಪೂಜಾರಿ ಅವರೇ, ನಿಮ್ಗೆ ಇಲ್ಲಿ ಹೆಣ್ ಕೊಡ್ರೆ ಸದ್ಯಕ್ಕೆ ಪ್ರೆಸೆಂಟ್ ಯಾರೆಲ್ಲ ಮಾತಾಡಿ.
ಹಾ,
ಹಾ ಹೌದಾ, ಚನ್ಪಣ್ಣ ಬಾಯ್ ಬಾಯ್.
ಓಕೆ, ಬಾಯ್ ಫ್ರೆಂಡ್ಸ್, ಬಾಯ್. ಹೋಗ್ತಾ ಇದೀವಿ.
ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ.
ಬಾಯ್ ಬಾಯ್.
ಬಾಯ್ ಬಾಯ್.